ಮಿತ್ರರಿಗೆ ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ಆ, ನಮಸ್ಕರಿಸುತ್ತಾ ಇವತ್ತಿನ ಒಂದು ಪ್ರೆಸ್ ಮೀಟ್ ಮಾಡ್ತಿರೋ ಮೂಲ ಉದ್ದೇಶ, ಆ, ಕರ್ನಾಟಕದಾದ್ಯಂತ ನಾನೂರ ಮೂವತ್ತು ಫಸ್ಟ್ ಗ್ರೇಡ್ ಕಾಲೇಜ್ ಇದೆ. ಆ ಕಾಲೇಜಸ್ಗೆ ಹತ್ತು ಸಾವಿರ ಜನ ಗೆಸ್ಟ್ ಲೆಕ್ಚರರ್ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಬೇಕಾಗಿತ್ತು. ಅದು ಕೋರ್ಟ್ ಮೊರೆ ಹೋಗಿರೋದ್ರಿಂದ ನಾನ್ ಯು ಜಿ ಸಿ ಅವರು, ಅಂದ್ರೆ ನೆಟ್ಟು ಸ್ಲೆಟ್ಟು ಪಿ ಎಚ್ ಡಿ ಹೋಲ್ಡರ್ಸ್ ಅಲ್ಲದೆ ಇರೋರು, ಯು ಜಿ ಸಿ ಅಂಡರ್ ಬರೋಂತ ಒಂದು ನೆಟ್ಟು ಸ್ಲೆಟ್ಟು ಪಿ ಎಚ್ ಡಿ ಅಲ್ಲದೆ ಇರೋಂಥವ್ರನ್ನ ಕಂಟಿನ್ಯೂಷನ್ಸ್ಗೆ ಕೋರ್ಟ್ ಮೆಟ್ ಹೋಗಿತ್ತು. ಕೋರ್ಟ್ ಅಲ್ಲಿ ಅಂದ್ರೆ ಹೈಕೋರ್ಟ್ ಅಲ್ಲಿ division bench, C J bench ಅಲ್ಲಿ ನಮ್ ಪರವಾಗಿ ಅಂದ್ರೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರ ಪರವಾಗಿ ನೆಟ್ಟು ಸ್ಲೆಟ್ಟು ಮತ್ತೆ P H D holders pass ಆಗಿರೋರ ಪರವಾಗಿ ಕೋರ್ಟ್ ಆರ್ಡರ್ ಬಂದಿದೆ. ಸುಮಾರು ಎರಡು ತಿಂಗಳಾಗ್ತಾ ಇದೆ. ಎರಡು ತಿಂಗಳಾದ್ರೂ ಕಾಲೇಜು ಶಿಕ್ಷಣ ಇಲಾಖೆ ಎಲ್ಲ ಈ ಇಲಾಖೆಯಲ್ಲಿರುವಂತಹ ಆಯುಕ್ತರಾದಂತಹ ಮಂಜುಶ್ರೀ ಮೇಡಮ್ ಪ್ರತಿ ಸರಿ ಹೋದಾಗ ಕೂಡ ಟೈಮ್ ತಗೊಂಡು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಲಾಸ್ಟ್ ಮಂತ್ ಪೂರ್ತಿ ಈ ಒಂದು ಏನು ಸೆನ್ಸಸ್ಗೆ ಈ ಇಲಾಖೆಯಲ್ಲಿರುವ ಎಲ್ಲಾ ಸಿಬ್ಬಂದಿಗಳು ಸೆನ್ಸಸ್ ಹೋಗಿದೀವಿ ಅಂತ ಹೇಳಿ ಹೇಳಿದ್ರು. ಓಕೆ ಅಂತ ನಾವು ವೆಯ್ಟ್ ಮಾಡಿದ್ವಿ. ತಿರ್ಗಿ ಅದಾದ್ಮೇಲೆ ಈ ಒಂದು ಮಂತ್ ಅಲ್ಲಿ ಏನು ಒಂದು ನಾಳೆ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡ್ಬೇಕು. ಇಪ್ಪತ್ನಾಲ್ಕನೇ ತಾರೀಕು ತನಕ, ಇಪ್ಪತ್ನಾಲ್ಕನೇ ತಾರೀಕಿಂದ ಕೌನ್ಸಿಲಿಂಗ್ ಮಾಡ್ಬೇಕು. ಆದ್ರೆ ಕಾರಣಾಂತರಗಳಿಂದ ಬೇಕು ಅಂತ ಹೇಳಿ ಕಾಲೇಜು ಶಿಕ್ಷಣ ಇಲಾಖೆ ಏನೋ ಒಂದು ನೋಟಿಫಿಕೇಶನ್ಸ್ ಇದೆ, ಬರೀ ಎಡಿಟ್ ಆಪ್ಷನ್ಸ್ ಕೊಡ್ತಾ ಡಿಲೇ ಮಾಡ್ತಾನೆ ಹೋಗ್ತಿದ್ದಾರೆ. ಇದು ಸುಮಾರು ಒಂದು ಆರು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಾನೆ ಇದೀವಿ ಫ್ರೀಡಂ ಪಾರ್ಕ್ ಅಲ್ಲಿ. ನಂತರ ಕೋರ್ಟ್ ಆದೇಶನು ಇವರು ಫಾಲೋ ಮಾಡ್ತೀರಾ, ಇವರು ಸಚಿವ ಸಚಿವರ ಒತ್ತಡಕ್ಕೆ ಒಳಗಾಗಿ ಉದ್ದೇಶಪೂರ್ವಕವಾಗಿ ಎಡಿಟ್ ಆಪ್ಷನ್ ಅಂತ ಹೇಳ್ಕೊಂಡು ಬೇಕು ಅಂತ ಮಾಡ್ತಾ ಇರೋಂಥದ್ದು. ಈ ಒಂದು ನಾಳೆ ಈ ಒಂದು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಿಲ್ಲ ಅಂತಂದ್ರೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ, ಮತ್ತೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಯಾಕೆಂತಂದ್ರೆ ಇದು ನಾನೂರ ಮೂವತ್ತು ಕಾಲೇಜಸ್ ಏನೋ ಒಂದು ಫಸ್ಟ್ ಗ್ರೇಡ್ ಕಾಲೇಜಸ್ ಇದೆ, ಸುಮಾರು ನಾಲ್ಕರಿಂದ ಐದು ಲಕ್ಷ ಜನ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ಸ್ ಬೇಕು. ಇದ್ರ ಜೊತೆಯಲ್ಲಿ ಯಾರು ಪಿ ಎಚ್ ಡಿ ಹೋಲ್ಡರ್ಸ್ ಮತ್ತೆ NET SLET P H D holders ಇವರು ಸುಮ್ಮನೆ ಪಾಸ್ ಆಗಿಲ್ಲ, ಕಷ್ಟಪಟ್ಟು ಎಕ್ಸಾಮ್ ಬರೆದು ಪಾಸ್ ಆಗಿರೋಂಥವ್ರಿಗೆ court U G C guidelines ಪ್ರಕಾರ ಫಾಲೋ ಮಾಡಿ ಗೆಸ್ಟ್ ಫ್ಯಾಕಲ್ಟೀಸ್ ತಗೋಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡಿರೋದನ್ನ, ಆ ಆದೇಶ ಫಾಲೋ ಮಾಡಿಲ್ಲ ಅಂತಂದ್ರೆ ನಾವು ಕಂಟೆಂಪ್ಟ್ ಹೋಗ್ತೀವಿ. ಆಯುಕ್ತರಾಗಿರ್ಬೋದು, ಈ ಸಚಿವರು ಇರ್ಬೋದು, ಕೆಲವೊಂದು ನಾನ್ ಯು ಜಿ ಸಿ ಅವರು ಏನ್ ಕ್ವಾಲಿಫೈಡ್ ಆಗದೆ ಇದ್ದಂತರು ಸಂಘಟನೆ ಮಾಡ್ಕೊಂಡು ಇಲ್ಲಿ ಉದ್ದೇಶಪೂರ್ವಕವಾಗಿ ರಾಜಕೀಯವಾಗಿ ಮತ್ತೆ ಭ್ರಷ್ಟಾಚಾರ ಲಕ್ಷಾಂತರ ರೂಪಾಯಿ ದುಡ್ಡು ತಗೊಂಡಿದ್ದಾರೆ. ಯಾರಿಗೆ? ನಾನ್ ಎಲಿಜಿಬಲ್ ನಾನ್ ಎಲಿಜಿಬಲ್.
ಕ್ವಾಲಿಟಿ ಅಭ್ಯರ್ಥಿಗಳ ಹತ್ರ ಲಕ್ಷ ಲಕ್ಷ ಪರ್ಮನೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಜಾಬ್ಸ್ ನ ಮೂರುವರೆ ಲಕ್ಷ ಒಬ್ಬೊಬ್ಬರ ಹತ್ರ ತಗೊಂಡು ಕೋಟಿ ಕೋಟಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಈ ದುಡ್ಡೆಲ್ಲ ನಾವು ಮಾಧ್ಯಮದ ಮುಖಾಂತರ ಅವ್ರ ವಿರುದ್ಧ ಎಷ್ಟೋ ಎಫ್ I R ಆಗಿದೆ. ಎಫ್ I R ಅಲ್ಲಿ ಯಾವ ರೀತಿ ಮೆನ್ಷನ್ ಮಾಡಿದ್ದಾರೆ ಅಂತಂದ್ರೆ, ಸಚಿವರಿಗೆ ಕೊಟ್ಟಿರೋಂತ ಹುದ್ದೆ, ಈ ಸ- ಸಚಿವರಿಗೆ, ಆಯುಕ್ತರಿಗೆ ದುಡ್ಡು ಕೊಟ್ಟು ನಾವು ಕಾಯಂ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡಿರೋಂಥದ್ದು ಎಲ್ಲ ನಾವು ಪೇಪರ್ ಸ್ಟೇಟ್ಮೆಂಟ್ಸ್ ಮತ್ತೆ ಎಫ್ I R ನೋಡಿರೋಂಥದ್ದು. ಇದನ್ನ ಇದೇ ರೀತಿ ಆಯ್ತಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಅರ್ಹ ಅಭ್ಯರ್ಥಿಗಳು ಏನ್ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಆಗಿದ್ದಾರೆ ನೆಟ್, ಸ್ಲೆಟ್ ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ಗೆ, ಅವರಿಗೆ ನ್ಯಾಯ ಸಿಗ್ಬೇಕು. ನಲ್ವತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಇವರು ಬೇಕು ಅಂತ ಹೇಳಿ ಎಡಿಟ್ ಆಪ್ಷನ್ಸ್ ಇಷ್ಟು ವರ್ಷದಲ್ಲಿ ಯಾವತ್ತು ಇಷ್ಟು ಟೈಮ್ ಎಡಿಟ್ ಆಪ್ಷನ್ ಕೊಟ್ಟೇ ಇಲ್ಲ ಇಲಾಖೆಯಲ್ಲಿ. ಇಷ್ಟು ವರ್ಷದಲ್ಲಿ ಸುಮಾರು ಮ್ಯಾಕ್ಸಿಮಮ್ ಒಂದೊಂದು ವಾರಕ್ಕೆ ಒಂದೊಂದ್ಸತಿ ಎಡಿಟ್ ಆಪ್ಷನ್ಸ್ ಕೊಟ್ಕೊಂಡು, ಒಂದೊಂದು ವಾರ ಅದಕ್ಕೆ ಎಡಿಟ್ ಆಪ್ಷನ್ಸ್ ಕೊಟ್ಟು ಇದ್ ಮಾಡ್ತಾ ಹೋದ್ರೆ ಇವರು ಮತ್ತೆ ಇವ್ರು ಯಾವ ಕೌನ್ಸಿಲಿಂಗ್ ಮಾಡೋದು, ಯಾವ ಮೆರಿಟ್ ಲಿಸ್ಟ್ ಬಿಡೋದು, ಒಂದು ಟೈಮ್ ಟೇಬಲ್ ಇರಬೇಕು. ಯಾವುದೇ ಒಂದು ಇಲಾಖೆಯಲ್ಲಾಗಿರ್ಬೋದು. ಈ ಕ್ವಾಲಿಫೈಡ್ ಆಗಿರೋದು ಬರೀ ಇದೇ ಜೀವನ ಅಲ್ಲ, ಯಾವ ಬಿಡ್ತಾರೆ, ಯಾವ ನೋಟಿಫಿಕೇಶನ್ಸ್ ಮಾಡ್ತಾರೆ ಅಂತ ಹಿಂಗೆ ಡಿಲೇ ಮಾಡ್ಕೊಂತ ಹೋದ್ರೆ ಪಾಪ ಇಲ್ಲಿ ಕ್ವಾಲಿಫೈಡ್ ಆಗಿರೋಂತ ಅಭ್ಯರ್ಥಿಗಳಿಗೆ ಈ ಒಂದು ಸರ್ಕಾರದಲ್ಲಿರೋ ಸಚಿವರು, ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು ಬೇಕು ಅಂತ ಮಾಡ್ತಾ ಇದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ, ಇದನ್ನ ಖಂಡಿಸ್ತೀವಿ. ನಾಳೆ ಏನಾದ್ರೂ ಮೆರಿಟ್ ಲಿಸ್ಟ್ ಬಿಟ್ಟಿಲ್ಲ ಅಂತಂದ್ರೆ, ಇಪ್ಪತ್ನಾಲ್ಕನೇ ತಾರೀಕು ನಾಳೆ ಮೆರಿಟ್ ಲಿಸ್ಟ್ ಬಿಟ್ಟು ಇಪ್ಪತ್ನಾಲ್ಕನೇ ತಾರೀಕಿಂದ ಕೌನ್ಸಿಲಿಂಗ್ ಮಾಡಿಲ್ಲ ಅಂತಂದ್ರೆ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಅನಿರ್ದಿಷ್ಟ ಅವಧಿ ಹೋರಾಟ ಮಾಡ್ತೀವಿ. ಯಾರಿಗೆ ಅಂದ್ರೆ ಇವು ಒಂದು ಆಯುಕ್ತರಾಗಿರ್ಬೋದು ಮತ್ತೆ ಸಚಿವರು ಇರ್ಬೋದು, ಅವರ ಒಂದು ರಾಜೀನಾಮೆಗೆ ಒತ್ತಾಯ ಮಾಡಿ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಮತ್ತೆ ಪ್ರತಿ ರಾಜ್ಯಾದ್ಯಂತ ಪ್ರತಿ ಜಿಲ್ಲಾವರು ಹೋರಾಟ ಮಾಡ್ತೀವಿ. ಯಾಕೆ ಅಂತಂದ್ರೆ ಇವತ್ತು ಕ್ವಾಲಿಫಿಕೇಶನ್ಸ್ ಯಾಕೆ ನಾವು ಪಿ ಎಚ್ ಡಿ ಮಾಡ್ಬೇಕು, ಯಾಕೆ ನೆಟ್ ಸ್ಲೆಟ್ ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಸ್ಟೂಡೆಂಟ್ಸ್ ಅಲ್ಲಿ ಗೊಂದಲ ಆಗ್ಬಿಟ್ಟಿದೆ. ಯಾಕೆಂದ್ರೆ year on year extra students add ಆಗ್ತಾ ಹೋಗ್ತಾ ಇದ್ದಾರೆ. ಇವರು ಪ್ರಾಪರ್ ಆಗಿ ಒಂದು time table time table maintain ಮಾಡ್ತಾ ಇಲ್ಲ. ಮತ್ತೆ ಕೋರ್ಟ್ ಆರ್ಡರ್ ಕೋರ್ಟ್ ಆರ್ಡರ್ ನ ಸಿಎಂ ಸಿಎಂ ಆಗಿರ್ಬೋದು, ಈ ಒಂದು ಪಿ ಎಂ ಆಗಿರ್ಬೋದು, ಕೋರ್ಟ್ ಆರ್ಡರ್ ಯಾರನ್ನು ಯಾರನ್ನು ಅದು ಫಾಲೋ ಮಾಡ್ಲೇಬೇಕು. ಫಾಲೋ ಮಾಡಿಲ್ಲ ಅಂತಂದ್ರೆ ಅದು ಕಂಟೆಂಪ್ಟ್ ಆಗಿ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅಷ್ಟು ಜನಕ್ಕೆ ಶಿಕ್ಷೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಒಂದು ಎರಡು ಕೇಸಲ್ಲ, ಇಪ್ಪತ್ತು ಸಾವಿರ ಜನ ಏನ್ ಅಭ್ಯರ್ಥಿಗಳಿದ್ರೆ ಕ್ವಾಲಿಫೈಡ್ ಆಗಿರೋರು ಅಷ್ಟು ಜನದ ಕಡೆ ನಾವು ಕೇಸ್ ಹಾಕ್ತೀವಿ, ಕಂಟೆಂಪ್ಟ್ ಕಂಟೆಂಪ್ಟ್ ಹೋಗ್ತೀವಿ. ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಇದನ್ನ. ಸಚಿವರಾಗಿರ್ಬೋದು, ಆಯುಕ್ತರಾಗಿರ್ಬೋದು, ನಾವೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಸರ್ಕಾರನೂ ಆಗಿರ್ಬೋದು, ಸರ್ಕಾರಕ್ಕೆ ಬೇಕು ಅಂತ ಒಂದು ಕೆಟ್ಟ ಹೆಸರು ಬರ್ತಾ ಇದೆ. ಮಾನ್ಯ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಮತ್ತೆ ರಾಹುಲ್ ಗಾಂಧಿ ಅವರಿಗೆ ನಾವು ಮನವಿ ಮಾಡ್ಕೊಂತೀನಿ. ಈ ತರ ಸಚಿವರು ಇರೋದ್ರಿಂದ ನಮ್ಮ ಶಿಕ್ಷಣ ವ್ಯವಸ್ಥೆನೇ ಹಾಳಾಗ್ತಾ ಇದೆ. ನಮ್ಮ ಈ ಒಂದು ಶಿಕ್ಷಣ ವ್ಯವಸ್ಥೆ ಆಗ್ಬೇಕಂದ್ರೆ ಕರೆಕ್ಟ್ ಆಗಿರೋಂತ ಒಂದು ಸಚಿವರು ಇರ್ಬೇಕು, ವಿದ್ಯಾರ್ಥಿಗಳ ಪರವಾಗಿರೋಂತ ಸಚಿವರು ಇರ್ಬೇಕು, ಜನಸಾಮಾನ್ಯರು ಪರವಾಗಿರೋಂತ ಒಂದು ಸಚಿವರು ಇರ್ಬೇಕು. ಇಲ್ಲಿ ವಿದ್ಯಾರ್ಥಿಗಳು ಪ್ರತಿದಿನ ಇಲ್ಲಿ ಕ್ಲಾಸ್ ಅಲ್ಲಿ ಅತಿಥಿ ಉಪನ್ಯಾಸಕರಿಲ್ಲ ಅಂತಂದ್ರೆ ರೋಡ್ ಬಂದು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ಬರ್ತಾ ಇರೋದು ಈ ಸಚಿವರು. ಸಚಿವರು ಮಾಡೋ ಕೆಲಸಕ್ಕೆ ಈ ಕಡೆ ಸರ್ಕಾರನು ಕೆಟ್ಟ ಹೆಸರು, ಸರ್ಕಾರನೂ ಒಳ್ಳೆ ಹೆಸರು ಇಲ್ಲ. ಮತ್ತೆ ಕ್ವಾಲಿಟಿ ಎಜುಕೇಶನ್ಸ್ ವಿದ್ಯಾರ್ಥಿಗಳು ಮತ್ತೆ ಎಷ್ಟೋ ಕಾಲೇಜಸ್ ಇವತ್ತು ಮುಚ್ಚೋದಕ್ಕೆ ಕಾಲೇಜಸ್ ಕ್ಲೋಸ್ ಆಗೋದಕ್ಕೆ ಮತ್ತೆ ಸ್ಕೂಲ್ ಕ್ಲೋಸ್ ಆಗೋದಕ್ಕೆ ಮೂಲ ಕಾರಣ ಈ ತರ ಸಚಿವರೇ ಕಾರಣ. ಈ ತರ ಸಚಿವರು ಒಳ್ಳೆ ನಿರ್ಧಾರ ಕರೆಕ್ಟ್ ಟೈಮ್ ಟು ಟೈಮ್, ಇವು ಇನ್ಕ್ಲೂಡಿಂಗ್ ಕಮಿಷನರ್ ಇರ್ಬೋದು, ಇವರು ಅಷ್ಟೇ ಟೈಮಿಗೆ ಏನ್ ಮಾತು ಕೊಟ್ಟಿರ್ತೀವಿ, ಏನ್ ಮಾಡ್ಬೇಕು ಅದು ಟೈಮ್ ಟು ಟೈಮ್ ಮಾಡಿಲ್ಲ ಅಂತಂದ್ರೆ ವ್ಯವಸ್ಥೆನೇ ಹಾಳಾಗುತ್ತೆ. ಎಷ್ಟೋ ಕಾಲೇಜಸ್ ಇವತ್ತು ಸ್ಕೂಲ್ ಕ್ಲೋಸ್ ಆಗ್ತಾ ಇರೋ ಉದ್ದೇಶನೇ ಇದು. ಕರೆಕ್ಟ್ ಆಗಿ ಟೈಮ್ ಟು ಟೈಮ್ ರೆಕ್ರೂಟ್ಮೆಂಟ್ ಮಾಡ್ಕೊಂತ ಇಲ್ಲ, ಟೈಮ್ ಟು ಟೈಮ್ ಒಂದು ಒಂದು ಏನು ಒಂದು ಆದೇಶ, ಕೋರ್ಟ್ ಆದೇಶ ಇದೆ ನಾವು ಫಾಲೋ ಮಾಡ್ತಾ ಇಲ್ಲ. ಇದು ನಾವು ಖಂಡಿತ ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದು ನಾವು ಅವ್ರ ವಿರುದ್ಧ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಇದನ್ನ ಇಷ್ಟ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you, ನಮಸ್ಕಾರ. ನನ್ನ ಹೆಸರು ಕಾಂತ್ ಕುಮಾರ್ ಅಂತ ಹೇಳಿ.